ಋತುಮಾನ ತಪ್ಪಿತು ತಾಳ, ಇಂದು ಮುಂದಾಯಿತಲ್ಲ ಮಳೆಗಾಲ. ತುಳುಕುತ್ತಿದ್ದ ಕೆರೆ ತಳವಣಿಗಿ ಹೋಯ್ತು, ಬಾವಿಗಳ ಜಲ ಕಣ್ಣು ಬತ್ತಿ ಹೋದಾವು. ನೆತ್ತಿ ಮೇಲೇರಿ ಗುಟುಕು ನೀರಿಲ್ಲ, ನೀರಿಲ್ಲದೆ ಜನರು ಸತ್ತು ಹೋದಾರು. ಬರ್ತದಣ್ಣ ಕಾಲ ಬರ್ತದಣ್ಣ, ಕಣ್ಣೀರ ಕಷ್ಟಗಳ ತರ್ತದಣ್ಣ. ಏಳಿರಣ್ಣ ಎದ್ದೇಳಿರಣ್ಣ, ಈ ಆಪತ್ತಿನಿಂದ ಪಾರಾಗಿರಣ್ಣ. ಓಝೋನು ಪೊರೆ ಬಿರುಕು ಬಿಟ್ಟು ಸೂರ್ಯ ಕಿರಣ ಕಿಡಿಕಾರುತೈತೆ, ಸೂರ್ಯನ ಕಿರಣ ಕಿಡಿಕಾರುತೈತೆ. ಸುಡು ಸುಡು ಸೂರ್ಯನೇ ಅಗ್ನಿಯ ಕುಂಡ, ಸುಡು ಸುಡು ಸೂರ್ಯನೇ ಅಗ್ನಿಯ ಕುಂಡ. ಜೀವರಾಶಿಗೆಲ್ಲ ಗಂಡಾಂತರ ಬಂತು. ಬರ್ತದಣ್ಣ ಕಾಲ ಬರ್ತದಣ್ಣ, ಕಣ್ಣೀರ ಕಷ್ಟಗಳ ತರ್ತದಣ್ಣ. ಏಳಿರಣ್ಣ ಎದ್ದೇಳಿರಣ್ಣ, ಈ ಆಪತ್ತಿನಿಂದ ಪಾರಾಗಿರಣ್ಣ.